ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಬಿಜೆಪಿಯ ಮೊದಲ ಅವಧಿಯಲ್ಲಿ ಪ್ರತಿ ಜನ್ಧನ್ ಖಾತೆಗೆ ರೂಪಾಯಿ 15 ಲಕ್ಷ ಹಣ ಜಮಾ ಮಾಡುವುದಾಗಿ ಹೇಳಿ ಮಾತು ಬದಲಿಸಿದ್ದು ಒಂದೆಡೆ ಆದರೆ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಮಾತು ಕೊಟ್ಟಂತೆ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರುವಂತೆ ನುಡಿದಂತೆ ನಡೆದಿದೆ ಎಂದು ಉಪಮುಖ್ಯಮಂತ್ರಿ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಹೇಳಿದರು. ಕಲಬುರಗಿಯ ಎನ್ವಿ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಕರ್ನಾಟಕ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶ ಹಾಗೂ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ದೇಶದ ಜನರಿಗೆ 2 ಕೋಟಿ ಉದ್ಯೋಗ ನೀಡುವುದಾಗಿ ಹೇಳಿ ಬಿಜೆಪಿ ಮಾತು ತಪ್ಪಿದೆ. ಮತ್ತೊಂದೆಡೆ ಕೇವಲ 9 ತಿಂಗಳಲ್ಲಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ 15,000 ಜನರಿಗೆ ಸರ್ಕಾರಿ ಉದ್ಯೋಗ ನೀಡಿದೆ ಎಂದರು.
ಕತ್ತಲಿಂದ ಬೆಳಕಿಗೆ ಹೋಗ್ಬೇಕು ಅಂತೇಳಿ, ನಿಮ್ಮ ಕಷ್ಟಗಳು ನಿವಾರಣೆ ಆಗ್ಬೇಕು ಅಂತೇಳಿ, ನಿಮ್ಮ ಬದುಕಿನಲ್ಲಿ ಬದಲಾವಣೆ ತರಬೇಕು ಅಂತೇಳಿ. ನೀವು ಬೆಳಕು ಮಾತ್ರ ನೋಡಿದ್ರಿ, ಬೆಳಕಿನ ಹಿಂದೆ ಬತ್ತಿ ಇರ್ತದೆ, ಎಣ್ಣೆ ಇರ್ತದೆ, ಅದ್ರ ಕಷ್ಟ ಅದಕ್ಕೆ ಮಾತ್ರ ಗೊತ್ತು. ಆದ್ರೂ ನಿಮ್ಗೆ ಶುಭ ಆಗ್ಬೇಕು ಅಂತೇಳಿ ನಾವು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಈ ಗೃಹ ಜ್ಯೋತಿಯನ್ನ 200 ಯೂನಿಟ್ ವರೆಗೂ ವಿದ್ಯುತ್ತನ್ನ ಕೊಡ್ತೇವೆ ಅಂತೇಳಿ ಪ್ರಥಮ ಗ್ಯಾರಂಟಿಯನ್ನ ನಾವು ಅವತ್ತು ಘೋಷಣೆಯನ್ನ ನಾವು ಮಾಡ್ತೇವೆ. ಅದಾದ ಮೇಲೆ 5 ಗ್ಯಾರಂಟಿಗಳನ್ನ ಇವತ್ತು ನಾವು ಜನರ ಮುಂದೆ ಇಟ್ಟಿದ್ದು. ಇಂದಿರಾ ಗಾಂಧಿಯವರ ಮೊಮ್ಮಗಳು ಪ್ರಿಯಾಂಕಾ ಗಾಂಧಿಯವರು ಅರಮನೆಗೆ ಬಂದು ಒಂದು 50,000ಕ್ಕೂ ಹೆಚ್ಚು ಹೆಣ್ಣುಮಕ್ಕಳ ಸಮ್ಮುಖದಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನ ನಾವು ಕೊಡ್ತೇವೆ ಅಂತೇಳಿ ಜನರಿಗೆ ಮಾತನ್ನ ಕೊಟ್ರು. ಆಗ ಪ್ರಿಯಾಂಕಾ ಗಾಂಧಿಯವರು ನಮ್ಮಿಬ್ಬರಿಗೂ ಒಂದು ಸವಾಲು ಹಾಕಿದ್ರು. ಏನ ಸವಾಲು ಅಂದ್ರೆ, ಒಂದು ಚೆಕ್ ಅನ್ನ ತಯಾರು ಮಾಡಿ ನನ್ನ ಕೈಲಿ ಸಿದ್ದರಾಮಯ್ಯನವ್ರ
ಇನ್ನು ಇದೇ ಸಂದರ್ಭದಲ್ಲಿ ಎಐಸಿಸಿ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಮಾತನಾಡಿದರು.
ಮೇಲ್ಪಟ್ಟು ಯುವ ನಿಧಿಯಲ್ಲಿ 1,50,000 ಜನರಿಗೆ ಲಾಭ ಆಗಿದೆ. ಆಮೇಲೆ ಶಕ್ತಿ ಸ್ಕೀಮ್, ಇದರಲ್ಲಿಯೂ ಕೂಡ 1,57,000 ಜನರಿಗೆ ಇದರದ್ದು ಕೂಡ ಲಾಭ ಆಗಿದೆ. ಹೀಗೆ 5 ಗ್ಯಾರಂಟಿಗಳು ಹಿಂದೆ ಇದೇ ವೇದಿಕೆ ಮೇಲೆ ಶಿವಕುಮಾರ್ ಅವರ ಇಲಾಖೆ ವತಿಯಿಂದ ನಾವು ಘೋಷಣೆ ಮಾಡಿತ್ತು. ಅವರ ಇಲಾಖೆದು ಶಕ್ತಿ ಸ್ಕೀಮ್, ಆ ಶಕ್ತಿ ಸ್ಕೀಮನ್ನ ಇಲ್ಲಿ ಮಾಡೋದು ಅಲ್ಲದೆ ಅವರು ಗೃಹಜ್ಯೋತಿ ಯೋಜನೆ ಕೂಡ ಆವಾಗ ಪ್ರಾರಂಭ ಮಾಡಿದ್ರು. ಹೀಗೆ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಯುವ ನಿಧಿ, ಶಕ್ತಿ ಸ್ಕೀಮ್ ಇದು ಸರ್ಕಾರ ಕೊಟ್ಟಂತ ಮಾತು. ಈ ಕೊಟ್ಟಂತ ಮಾತನ್ನ ಅವರು ನಿಭಾಯಿಸಿದ್ದಾರೆ. ನುಡಿದಂತೆ ಈ ಸರ್ಕಾರ ನಡೆದಿದೆ. ಅದಕ್ಕಾಗಿ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಇದು ಅಷ್ಟು ಸುಲಭ ಅಲ್ಲ. ನಾವೇನು ಹೇಳಿದ್ದೇವೆ ಅದನ್ನ ಮಾಡ್ತೇವೆ. ಈ ಹಿಂದೆ ಮೋದಿಯವರು ಅನೇಕ ಗ್ಯಾರಂಟಿಗಳು ಕೊಟ್ಟಿದ್ರು. ನಾನು ಎಲ್ಲರಿಗೆ 2-2 ಕೋಟಿ ಪ್ರತಿ ವರ್ಷ ನೌಕರಿ ಕೊಡ್ತೀನಿ ಅಂತ ಹೇಳಿದ್ರು. ಅದನ್ನ ಚುನಾವಣೆಯಲ್ಲಿ ನಾವು ಹೇಳ್ದೇವೆ. ಈಗ ಮತ್ತೆ ಅವರು 18ನೇ ತಾರೀಕು ಗುಲ್ಬರ್ಗಕ್ಕೆ ಬರ್ತಾ ಇದ್ದಾರೆ. ಇಲ್ಲಿಂದ ಮತ್ತು ಬೀದರ್ಗೂ ಹೋಗ್ತಾ ಇದ್ದಾರೆ, ಬೇರೆ ಬೇರೆ ಕಡೆ ಹೋಗ್ತಾರೆ. ಇದು ಒಂದು ಗುಲ್ಬರ್ಗ ಈಗ ಅವ್ರಿಗೊಂದು ಸೆಂಟರ್ ಆಗಿದೆ. ನಾನು ಕೇಳಿದೆ ಮೊನ್ನೆ ಅವರಿಗೆ, ನನಗೆ ಭೇಟಿಯಾಗಿದ್ರು ಪಾರ್ಲಿಮೆಂಟ್ ನಮ್ಮ ರಾಜ್ಯಸಭಾ ಚೇರ್ಮನ್ ಚೇಂಬರ್ನಲ್ಲಿ. ನಾನು ಹೇಳಿದೆ, ಎಲ್ಲ ಬಿಟ್ಟು ಗುಲ್ಬರ್ಗಕ್ಕೆ ಯಾಕೆ ಬರ್ತಾ ಇದ್ದೀರಿ ಪದೇ ಪದೇ? ಕೆಟ್ಟ ಬಿಸಿಲಿದೆ, ಜನ ಹೆಚ್ಚಾಗಿ ನೀರಿಗೆ ಪರದಾಡ್ತಾ ಇದ್ದಾರೆ. ನೀವು ಆದ್ರೆ ಗುಲ್ಬರ್ಗಕ್ಕೆ ಬಂದು ನಿಮ್ಮ 6, 7, 8 ವಿಮಾನಗಳನ್ನು ಇಳಿಸಿ ತಮ್ಮ ಜನರಿಗೆ ಕರೆಸಿ ಗುಪ್ತವಾಗಿ ಕಿವಿಯಲ್ಲಿ ಮಾತುಗಳನ್ನ ಹೇಳಿ ಹೋಗ್ತೀರಿ. ಅದರಿಂದ ನಿಮಗೇನು ಅನಿಸ್ತಾ ಇದೆ? ಅವ್ರ ಉತ್ತರ ನನಗೆ ಕೊಟ್ಟರು. ಅಲ್ಲಿ ದೊಡ್ಡ ಏರ್ ಸ್ಟ್ರಿಪ್ ಇದೆ, ದೊಡ್ಡ ಫ್ಲೈಟ್ ಇಳಿಲಕ್ಕೆ ಅನುಕೂಲ ಇದೆ, ಅದಕ್ಕಾಗಿ ನಾನು ಇಲ್ಲಿ ಬಂದು ಲಾತೂರ್ಗೆ ಹೋಗ್ಲಿ, ಶೋಲಾಪುರಕ್ಕೆ ಹೋಗ್ಲಿ, ಹೈದರಾಬಾದ್ ಕಡೆ ಹೋಗ್ಲಿ, ಇವಕ್ಕೆಲ್ಲಕ್ಕೂ ಕೂಡ ನನಗೆ ಅನುಕೂಲ ಆಗ್ತದೆ. ಅದಕ್ಕಾಗಿ ನಾನು ಗುಲ್ಬರ್ಗಕ್ಕೆ ಬರ್ತೀನಿ ಪದೇ ಪದೇ ಅಂತ ಹೇಳ್ತೀನಿ. ಈಗ ಮತ್ತೆ 18ನೇ ತಾರೀಕು ಬರ್ತಾ ಇದ್ದಾರೆ, ಬರ್ಲಿ, ಸಂತೋಷ. ಬಂದ್ರೆ ಏನಾದ್ರೂ ಕೊಟ್ಟು ಹೋಗ್ಬೇಕಲ್ಲ.
ಅವರಿಂದ ಇವತ್ತು ಬಿಜೆಪಿ ಸರ್ಕಾರದಿಂದ, ಮೋದಿ ಅವರಿಂದ.
ಈ ಸಂದರ್ಭದಲ್ಲಿ ವೈದ್ಯಕೀಯ ಶಿಕ್ಷಣ, ಕೌಶಲ್ಯಾಭಿವೃದ್ಧಿ ಮತ್ತು ಜೀವನೋಪಾಯ ಖಾತೆಯ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್, ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ, ಕೆಕೆಆರ್ಡಿಬಿ ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್, ಮುಖ್ಯಮಂತ್ರಿಗಳ ಸಲಹೆಗಾರ ಬಿಆರ್ ಪಾಟೀಲ್, ಶಾಸಕರಾದ MY Patil, Khanija Fatima, ವಿಧಾನ ಪರಿಷತ್ ಸದಸ್ಯ ತಿಪ್ಪಣ್ಣಪ್ಪ ಕಮಕನೂರ್, ಚಂದ್ರಶೇಖರ್ ಪಾಟೀಲ್ ಹುಮ್ನಾಬಾದ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕಲಬುರಗಿ. ಎಲ್ಲ ರೋಗಕ್ಕೆ ಬಿಎಂ ಮ್ಯಾಕ್ಸ್ ಆಸ್ಪತ್ರೆ ಮದ್ದು. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಪ್ರಾರಂಭಿಸಿರುವ ಬಿಎಂ ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಚಿಕಿತ್ಸೆ. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳು: major operation theatre, minor operation theatre, neuro surgery, laparoscopy surgery, vascular surgery, plastic surgery, cardiology, oncology, neurology, urology, nephrology, gastrology, paediatric surgery, orthopaedic and trauma, general surgery, general medicine, gynaecology, anaesthesia and critical care, rheumatology, ENT, dermatology, psychiatrist, AC and non AC, deluxe room, semi special rooms. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ರಿಂಗ್ ರಸ್ತೆ, Hagarga cross, Kalaburagi. Phone number 7090041785.